ನೋಡಿ, ಇಲ್ಲಿ ಶುಗರ್ ಇದ್ದವರು ನಾವು ಸಕ್ಕರೆ ತಿನ್ನಲ್ಲ, ಅದು ತಿನ್ನಲ್ಲ ಅಂತ ಹೇಳ್ತಿರ್ತಾರೆ. ಯಾಕಂದರೆ ಪಾಪ ಅವರಿಗೆ ಶುಗರ್ ಇರುತ್ತೆ, ಅವ್ರಿಗೆ ಸ್ವೀಟ್ ತಿನ್ಬೇಕನ್ನೋ ಆಸೆ ಅಂತೂ ತುಂಬಾ ಇರುತ್ತೆ ಸ್ನೇಹಿತರೆ. ಪಾಪ ಏನು ಮಾಡ್ಬೇಕನ್ನುವಾಗ ನಾವು ಈ ಥರ ಒಂದು ಸ್ವೀಟ್ ಮಾಡಿಕೊಡಿ. ಹಸಿ ತೆಂಗಿನಕಾಯ್ದು ಬೆಲ್ಲ ಹಾಕಿ, ಸ್ವಲ್ಪ ಕಮ್ಮಿ ಕ್ವಾಲಿಟಿಯಲ್ಲಿ ಬೆಲ್ಲ ಹಾಕಿ ಮಾಡಿಕೊಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನಾವು ಒಂದು ವಾರ ಇಟ್ಕೊಂಡು ತಿನ್ಬೋದು. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸದಾಗಿ ಯಾರೆಲ್ಲ ಚಾನಲ್ ನೋಡ್ತಾ ಇದ್ರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಆದಷ್ಟು ಜನರಿಗೆ ಶೇರ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಪೀಸ್ ಕಟ್ ಆಗ್ತಾ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನನಗಂತೂ ತುಂಬಾ ಇಷ್ಟ ಆಗಿದೆ, ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಜನರಿಗೆ ಶೇರ್ ಮಾಡಿ. ಶುಗರ್ ಇದ್ದವ್ರಿಗೆ ಇನ್ನೂ ಒಳ್ಳೇದು. ನೋಡಿ ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಬರೋಣ ಬನ್ನಿ. ನೋಡಿ, ಹಸಿ ತೆಂಗಿನಕಾಯಿ ಇದೆ, ಮೇಲ್ಗಡೆದೆಲ್ಲ ಸಿಪ್ಪೆ ತೆಗೆದು ಎತ್ತಿ ಇಟ್ಕೊಂಡಿದ್ದೇನೆ. ನೀವು ಬೇಕಾದ್ರೆ ತುರ್ಕೋಬೋದು. ಇದನ್ನು ನಾನೀಗ ಮಿಕ್ಸಿ ಮಾಡ್ತೇನೆ. ನೋಡಿ, ಇಲ್ಲಿ ಈಗ ಇಷ್ಟು ಮಿಕ್ಸಿ ಮಾಡಿದ್ದೇನೆ. ತುಂಬ ನೈಸಾಗಿ ಪೌಡ್ರನ್ನು ಮಾಡ್ಲಿಕ್ಕೆ ಹೋಗಬೇಡಿ, ಇಷ್ಟಾದರೆ ಸಾಕು ನಮಗೆ. ಇದನ್ನು ಒಂದು ಬೌಲಿಗೆ ಎತ್ತಿಟ್ಕೋತೇನೆ. ಈಗ ನೋಡಿ, ಎಲ್ಲವನ್ನು ಇಲ್ಲಿ ಹಾಕಿದ್ದೇನೆ. ಈಗ ಬನ್ನಿ ಮಾಡೋಣ. ನೋಡಿ, ಇಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ನಾನಿಲ್ಲಿ 2 ಟೇಬಲ್ ಸ್ಪೂನ್ ಆಗುವಷ್ಟು ಗಸಗಸೆನ ಹಾಕ್ತಾಯಿದ್ದೀನಿ. ಇದನ್ನು ಗಸಗಸೆ ನಾವು ಸ್ಲೋ ಉರಿಯಲ್ಲೇ ಫ್ರೈ ಮಾಡಬೇಕಾಗುತ್ತೆ. ನೋಡಿ, ಈ ಥರ ಸ್ವಲ್ಪ ಸ್ಲೋ ಉರಿಯಲ್ಲೇ ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದ್ರೆಲ್ಲ ಸಿಡಿದು ಬಿಡ್ತವೆ ಗಸಗಸೆ. ನೋಡಿ, ಈಗ ಫ್ರೈ ಆಗಿದೆ ಗಸಗಸೆ, ಮತ್ತು ಎಲ್ಲ ಕಲರ್ ಚೇಂಜ್ ಆಗಿದೆ. ನೋಡಿ, ಇದನ್ನ ಒಂದು ಪ್ಲೇಟಿಗೆ ತಗೊಂಡ್ಬಿಡ್ತೇನೆ ಈಗ. ಮತ್ತು ಇದನ್ನೇ ಬಾಣಲಿ ಇಡ್ತೇನೆ. ಇದಕ್ಕೆ ಏನು ಕಾಯಿ ತುರಿ ಮಿಕ್ಸಿ ಮಾಡಿ ಇಟ್ಟಿದ್ದೆ ನೋಡಿ, ಅದನ್ನು ಸೇರಿಸ್ತಾ ಇದ್ದೀನಿ. ಇದಕ್ಕೆಲ್ಲವನ್ನು ಈಗ ಸ್ಲೋ ಉರಿಯಲ್ಲೇ ಇಟ್ಕೊಳ್ಳಿ. ನೋಡಿ, ಇದಕ್ಕೆ ತುಪ್ಪ ಬೇಡ, ಏನು ಬೇಡ, ಹಾಗೆ ಸ್ವಲ್ಪ ಸ್ಲೋ ಉರಿಯಲ್ಲೇ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಅವಾಗ ಸ್ವಲ್ಪ ಬಿಡಿ ಬಿಡಿ ಆಗುತ್ತೆ ಇದು. ಈಗ ನಾವು ಮಿಕ್ಸಿಗೆ ಹಾಕಿರೋದ್ರಿಂದ ಸ್ವಲ್ಪ ಹಾಲೆಲ್ಲ ಇದಾಗಿರುತ್ತಲ್ಲ, ಅದಕ್ಕಾಗಿ ಇದನ್ನೀಗ ನಾನು ಫ್ರೈ ಮಾಡ್ಕೋತೇನೆ. ನೋಡಿ, ಈ ಥರ ರೆಡಿಯಾಗಿದೆಯಲ್ಲ. ಈಗ ಸ್ವಲ್ಪ ತಳ ಹಿಡಿತೆ, ತುಂಬ ಬೆಳೆದಿರೋಂಥ ಕಾಯಿ ಅಲ್ಲಲ್ಲ. ಮತ್ತು ಏನು ತೆಂಗಿನಕಾಯಿ ತೊಗೊಂಡಿರ್ತಲ್ಲ ಅದರ ಅರ್ಧದಷ್ಟು ನಾವು ಬೆಲ್ಲನ ಹಾಕಬೇಕಾಗತ್ತೆ. ನೀವು ಬೆಲ್ಲನ ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ಇದನ್ನು ನಾನು ಮಿಕ್ಸ್ ಮಾಡ್ಕೋತೀನಿ. ಇದರೊಟ್ಟಿಗೆ ಇದು ಬೆಲ್ಲ ಕರಗಬೇಕು. ಯಾವುದೇ ಕಾರಣಕ್ಕೂ ನೀರದು ಹಾಕ್ಲಿಕ್ಕೆ ಹೋಗಬೇಡಿ. ಸ್ಲೋ ಉರಿಯಲ್ಲೇ ನಾನು ಇದನ್ನು ಬೆಲ್ಲ ಕರಗಿಸ್ಕೋತೀನಿ ಇದರೊಳಗಡೆನ. ಈಗ ನೋಡಿ, ಇಷ್ಟು ಕರಗಿದೆ. ಈಗ ಕರಗ್ತಾ ಇರುವಾಗ ಬೆಲ್ಲ ಎಲ್ಲ ಇದರೊಟ್ಟಿಗೆ ಕೂಡ್ತಾ ಹೋಗುತ್ತೆ. ಇನ್ನೂ ಕರಗಬೇಕು ಬೆಲ್ಲ ಎಲ್ಲ.
ನೋಡಿ, ಈ ಥರ ಈಗ ಬೆಲ್ಲ ಎಲ್ಲ ಕರಗಿದೆಯಲ್ಲ, ಇದು ಈಗ ಚೆನ್ನಾಗಿ ಬೆಲ್ಲ ಎಲ್ಲ ಕೂಡಿದೆ. ಇದಕ್ಕೆ ನಾನೀಗ ಏನು ಫ್ರೈ ಮಾಡಿಟ್ಟಿದ್ದೆ ನೋಡಿ, ಅದನ್ನು ಹಾಕ್ತೇನೆ. ಎಲ್ಲವನ್ನು ಇದಕ್ಕೆ ಹಾಕ್ಕೊಳ್ಳಿ. ಗಸಗಸೆನ ಫ್ರೈ ಮಾಡಿಟ್ಟಿರುವಂಥದ್ದು ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ನೋಡಿ, ಚೆನ್ನಾಗಿ ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಅದಕ್ಕೆ ಏಲಕ್ಕಿ ಸೊಪ್ಪು, ಏಲಕ್ಕಿ ಪುಡಿಯನ್ನು ಸೇರಿಸ್ತೇನೆ ಸ್ವಲ್ಪ. ನೋಡಿ, ಏಲಕ್ಕಿ ಪುಡಿ ನಾನಿಲ್ಲಿ ಹಾಕ್ತಾ ಇದ್ದೀನಿ ಸ್ವಲ್ಪ. ಇದನ್ನು ಕೂಡ ಈಗ ಮಿಕ್ಸ್ ಮಾಡ್ಕೊತೀನಿ. ನಿಮಗೆ ತುಪ್ಪ ಬೇಕಂದರೆ ಹಾಕ್ಕೊಳ್ಳಿ, ನಾನಿಲ್ಲಿ ತುಪ್ಪನ ಯೂಸ್ ಮಾಡ್ತಾ ಇಲ್ಲ. ತುಪ್ಪ ಬೇಡ ಅಂಥೇಳಿ ಯೂಸ್ ಮಾಡ್ತಾನೆ ಇಲ್ಲ. ನಿಮಗೆ ಬೇಕನ್ಸಿದ್ರೆ ಹಾಕ್ಕೊಳ್ಳಿ. ನೋಡಿ, ತಳ ಒಂಚೂರು ಹಿಡಿದಿಲ್ಲ. ತುಪ್ಪ ಯಾಕೆ ಬೇಕ್ರಿ, ಹಾಗೆ ಮಾಡ್ಕೋಬೋದಲ್ಲ. ಇನ್ನೊಂದು ಸ್ವಲ್ಪ ಹೊತ್ತಿದ್ದು ಗಟ್ಟಿ ಆಗಬೇಕು. ಇದನ್ನು ಇನ್ನೊಂದು 2-3 ನಿಮಿಷ ಬೇಯಿಸ್ಕೊತೇನೆ. ನೋಡಿ, ಕುದಿಸಿದ ಮೇಲೆ ಇಷ್ಟು ಗಟ್ಟಿಯಾಗಿದೆ. ಈಗ ಕೋಕೋನಟ್ ಬರ್ಫಿ ಮಾಡಲಿಕ್ಕೆ ಈಗ ಹದವಾಗಿದೆ. ಇದು ಆರಿದ ಮೇಲೆ ಇನ್ನೂ ಗಟ್ಟಿಯಾಗುತ್ತೆ ನಮಗೆ. ನೋಡಿ, ಈ ಥರದ್ದೊಂದು ಟ್ರೇನ ನಾನು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ತುಪ್ಪನ ಸವರ್ಕೋತೇನೆ. ತುಪ್ಪ ಹಾಕಿ ಅದನ್ನು ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು. ನೋಡಿ, ಈ ಥರ ಸ್ಪ್ರೆಡ್ ಮಾಡ್ತೀನಿ. ಅಂದರೆ ಈಸಿಯಾಗಿ ಬಿಟ್ಕೊಳ್ಳುತ್ತೆ ನಮಗೆ ಅನ್ನೋ ಕಾರಣಕ್ಕಷ್ಟೇ. ನೋಡಿ, ಎಲ್ಲ ಕಡೆ ಸವರಿದ ಮೇಲೆ ಈ ಥರ ಒಂದು ಪೇಪರನ್ನು ಹಾಕ್ತೇನೆ ಕೆಳಗೆ. ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಇಲ್ಲ. ಈಸಿಯಾಗಿ ಬಿಟ್ಟು ಬರುತ್ತೆ ಅದು. ನೋಡಿ, ನಾವು ಮಾಡಿಟ್ಟಿರುವಂಥ ಬರ್ಫಿನ ಎಲ್ಲವನ್ನು ಇದಕ್ಕೆ ಹಾಕ್ತೇನೆ ಈಗ ಅಷ್ಟು ಇದಕ್ಕೆ. ನೋಡಿ, ಇಲ್ಲಿ ಸುಡ್ತಿರುತ್ತೆ. ನೀವು ಸ್ಪೂನಿಂದ ಬೇಕಾದ್ರೂ ಮಾಡ್ಕೊಳ್ಳಿ. ಕೈಗೆ ಸ್ವಲ್ಪ ತುಪ್ಪವನ್ನು ಸವರ್ಕೊಂಡು ಹಾಕ್ಕೊಳ್ಳಿ. ಕೈಗೆ ಈ ಥರ ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡ್ಬಿಟ್ರೆ ಸುಡೋದು ಸ್ವಲ್ಪ ಕಮ್ಮಿ ಆಗುತ್ತೆ. ನೋಡಿ, ಇದನ್ನು ಲೆವೆಲಾಗಿ ಚೆನ್ನಾಗಿ ಇದನ್ನು ಮಾಡಬೇಕಾಗುತ್ತೆ ನಾವು. ನೋಡಿ, ಈ ಥರ ಮೇಲ್ಗಡೆಯಿಂದ ಸ್ಪೂನಿಂದ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಕೈಯಿಂದ ಮಾಡಿ ಮೊದಲು, ಆಮೇಲೆ ಸ್ಪೂನಿಂದ ಈ ಥರ ಮಾಡಿದ್ದೇನೆ. ಇದನ್ನು ಆರ್ಲಿಕ್ಕೆ ಬಿಡಬೇಕು. ಈಗ ಫುಲ್ ಆರಲಿ, ನಿಮಗೆ ಆರಿದ ಮೇಲೆ ತೋರಿಸ್ತೇನೆ. 2 ಗಂಟೆ ಆದರೂ ಬೇಕು ಆಗಲಿ. ನೋಡಿ, ಈಗ ಮುಟ್ಟಿದರೆ ಕೈಗಂಟಲ್ಲ ಅಷ್ಟಾಗಿದೆ. ಇದನ್ನು ನಾವು ಸೈಡ ಬಿಡಿಸ್ಕೋಬೇಕಾಗತ್ತೆ ಈ ಥರ. ಈಗ ಸೈಡನ್ನು 4 ಎಡ್ಜಸ್ಟಲ್ಲಿ ಬಿಡಿಸ್ಕೊಳ್ಳಿ ಮೊದಲಿಗೆ. ಈ ಥರ ಒಂದು ಚಾಕು ತಗೊಂಡು ನೋಡಿ, ಈ ಥರ ಇದನ್ನು ನಾನೀಗ ಬಿಡಿಸ್ತೇನೆ. ಇದನ್ನು ಕೌಚಿ ಹಾಕ್ತೇನೆ. ಈ ಥರ ಬರುತ್ತೆ ನೋಡಿ. ನಾವು ಪೇಪರ್ ಹಾಕಿರೋದ್ರಿಂದ ಈಸಿಯಾಗಿ ಬರುತ್ತೆ ನೋಡಿ. ತೆಗೆದ್ಬಿಡಿ ಈಗ ಇದನ್ನು. ಇದನ್ನು ಪೀಸಸ್ಗಳನ್ನಾಗಿ ಕಟ್ ಮಾಡೋಣ. ನೋಡಿ, ಈ ಥರ ತುಂಬ ಚೆನ್ನಾಗಿ ಬರುತ್ತೆ ಇದು. ನೋಡಿ, ಈಗ ಕಟ್ ಮಾಡಿದ್ದೀನಿ. ನೋಡಿ, ಪೀಸ್ಗಳು ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಈ ಥರ ಕೊಬ್ಬರಿ ಬರ್ಪಿನ ತುಂಬಾ ಚೆನ್ನಾಗಿದ್ದಾವೆ. ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಗಟ್ಟಿಯಾಗಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ತೆಂಗಿನಕಾಯಿ ಬರ್ಫಿ. ಶುಗರ್ ಇದ್ದವರು ತಿನ್ಬೋದು. ನಾವು ಇಲ್ಲಿ ಬೆಲ್ಲ ಹಾಕಿ ಮಾಡಿರೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಬೆಲ್ಲ ಹಾಕಿ ಮತ್ತು ತುಪ್ಪ ಅಂತೂ ಯೂಸ್ ಮಾಡದೇ ಬಂದಿದೆ, ಸಖತ್ತಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.